ಪ್ರಾಥಮಿಕ ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿದೆ. ಹಾಗಾಗಿ ಈ ಕುರಿತು ವಿವರವಾದ ತನಿಖೆ ಮಾಡಿರುವ ಲೋಕಾಯುಕ್ತವು ತನಿಖೆ ಮಾಡಿಬಿಟ್ಟಿದ್ದಾರೆ. ತನಿಖೆ ಮಾಡಿ ಇವ್ರ ಪಾತ್ರ ಇದೆ ಅಂತ ಗೊತ್ತಾಗಿದೆ, ಇಂಥದ್ರಲ್ಲಿ ಕೊಟ್ಟಿಲ್ಲ. ನನ್ನ ಮೂಡ ಪ್ರಕರಣದಲ್ಲಿ ಯಾವುದು ಎಂಕ್ವೈರಿ ನಡೆದಿಲ್ಲ, ಯಾವುದೇ ತನಿಖೆ ನಡೆದಿಲ್ಲ, ಯಾವುದೇ ನನ್ನ ಲೆಟರ್ ಇಲ್ಲ, ದಾಖಲೆ ಇಲ್ಲ, ಆದರೂ ಕೂಡ ಕೊಟ್ಟಿದ್ದಾರೆ. ನೋಡಿ, the prima facie it looks look ಇವರು ಸ್ವತಂತ್ರ ಬುದ್ಧಿಯಿಂದ ಮಾಡಿಲ್ಲ, ಸ್ವತಂತ್ರವಾಗಿ ಆಕ್ಟ್ ಮಾಡಿಲ್ಲ ರಾಜ್ಯಪಾಲರು. ಕೇಂದ್ರ ಸರ್ಕಾರ, ಬಿಜೆಪಿ ಮತ್ತೆ ಜೆ ಡಿ ಎಸ್ನವರು, ಕುಮಾರಸ್ವಾಮಿಯವರು, ಇವರು ಮತ್ತೆ ಎಂತವರು ವಿಜಯೇಂದ್ರ, ಅಶೋಕ, ಇವ್ರ ಮಾತು ಕೇಳ್ಕೊಂಡು ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಆಮೇಲೆ ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುರುಗೇಶ್ ನಿರಾಣಿಯವರು ಭ್ರಷ್ಟಾಚಾರದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆಂದು ಸಾಕ್ಷ್ಯಗಳ ಸಮೇತ ಲೋಕಾಯುಕ್ತರವರು ವಿಚಾರಣೆಗೆ ಅನುಮತಿ ಕೇಳಿದ್ದಾರೆ. ಡೇಟ್ ಬರ್ಕೊಳ್ಳಿ, ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಆಮೇಲೆ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜನಾರ್ದನ್ ಜನಾರ್ದನ ರೆಡ್ಡಿಯವರ ಆದಾಯ ಮೀರಿ ಆಸ್ತಿ ಸಂಪಾದಿಸಿರುವ ಕುರಿತು ಪ್ರಾಥಮಿಕ ತನಿಖೆ ಮಾಡಿ ಪ್ರಾಥಮಿಕ ತನಿಖೆ ಮಾಡಿ ಅಕ್ರಮ ಮಾಡಿದ್ದಾರೆ, ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿದೆ, ವಿವರವಾದ ತನಿಖೆ ಅಗತ್ಯವಿದೆ ಎಂದು ಹೇಳಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ದಾರೆ. ಇದರಲ್ಲಿಲ್ಲ. ಇಷ್ಟೆಲ್ಲ ಬಿಜೆಪಿಯವ್ರದ್ದು ಗಂಭೀರವಾದಂತಹ ಆರೋಪಗಳಿದ್ರೂ ಕೂಡ ಇದ್ರೂ ಕೂಡ ರಾಜ್ಯಪಾಲರು ಇದುವರೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿಲ್ಲ. ನನ್ನ ಕೇಸ್ನಲ್ಲಿ ಬಹಳ ಆತುರಾತುರವಾಗಿ ಆತುರಾತುರವಾಗಿ ಕೊಟ್ಬಿಟ್ಟಿದ್ದಾರೆ.
ತನಿಖೆ ನಂತರ.
ಆ ನಮ್ದು ತನಿಖೆ ಪ್ರಿಲಿಮಿನರಿ ತನಿಖೆ ಇನ್ವೆಸ್ಟಿಗೇಷನ್ ಆಗಿಲ್ಲ, ಏನೂ ಆಗಿಲ್ಲ, ಯಾವುದೇ ರಿಪೋರ್ಟ್ ಇಲ್ಲ, ಯಾವುದೇ ಎಂಕ್ವೈರಿ ಇಲ್ಲ, ನನ್ನ ಪಾತ್ರ ಇಲ್ಲ, ನನ್ನ ಲೆಟರ್ ಇಲ್ಲ, ನನ್ನ ಸೈನ್ ಇಲ್ಲ, ನಾನು ತೀರ್ಮಾನ ಮಾಡಿರ್ತಕ್ಕಂಥದ್ದು ಯಾವುದೂ ಇಲ್ಲ ಅಂತಿದ್ರಲ್ಲೂ ಮಾಡಿದ್ದಾರೆ. It clearly shows that the sanction given by The governor is totally unconstitutional and illegal and politically motivated, and he acted acted according to the direction of the government of India, and he is a puppet in the hands of government of India. So ಇಷ್ಟನ್ನ ನಿಮ್ಮ ಮುಂದೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ಇದು ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು. ಈ ರಾಜ್ಯದ ಸರ್ಕಾರವನ್ನು ತಂದಿರ್ತಕ್ಕಂಥವ್ರು ರಾಜ್ಯದ ಕ ಏಳು ಕೋಟಿ ಜನ, ಅವ್ರಿಗೆ ಗೊತ್ತಾಗಬೇಕು ಅಂತೇಳಿ ನಿಮ್ಮ ಮೂಲಕ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಅದಕ್ಕೋಸ್ಕರ ಕ್ಯಾಬಿನೆಟ್ ತುರ್ತು ಸಭೆಯನ್ನು ಕರೆದಿದ್ದು, ನನಗೆ ಬಂದಿರತಕ್ಕಂಥ ಇದನ್ನ ಎಲ್ಲ ನಮ್ಮ ಎಲ್ಲ ಸಚಿವ ಸಂಪುಟದ ಸದಸ್ಯರುಗಳ ಜೊತೆಯಲ್ಲಿ ಹಂಚ್ಕೊಂಡಿದ್ದೀವಿ. ಅವರೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಗಟ್ಟಿಯಾಗಿ ನಿಂತಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್ ಸರ್ ಪ್ರದೀಪ್ ಕುಮಾರ್ ಪ್ರದೀಪ್ ಕುಮಾರ್ ಅಂತ ಹೆಸರು ಕೊಟ್ಟಿದಾರಲ್ಲ ಸರ್, ಅವರ ಹಿನ್ನೆಲೆ ಏನ್ ಸರ್?
ಪ್ರದೀಪ್ ಕುಮಾರ್ ಅನ್ನೋರು ಜೆ ಡಿ ಎಸ್ನ ಲೀಗಲ್ ಸೆಲ್ನ ಅಧ್ಯಕ್ಷರು. ಪ್ರದೀಪ್ ಕುಮಾರ್ ಅವರು ಪಿಟಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. Pradeep Kumar is a president of the legal cell of the J D S.
Sir, ಈಗ ಈ ಪ್ರಕರಣವನ್ನ ಈ ಪ್ರಕರಣ ಆರೋಪ ಏನ್ ಬಂದಿದೆ ಸರ್, ಅದನ್ನ ಹೇಗ್ ಸಾಬೀತ್ ಮಾಡ ಸರ್? ಈಗ ಪ್ರಕರಣದಲ್ಲಿ ಉರುಳಿಲ್ಲ ಅಂತ ನೀವು ಹೇಳ್ತಿದ್ದೀರಾ, ತನಿಖೆನೇ ನಡೆದಿಲ್ಲ ಅಂತ, ತನಿಖೆನೇ ಎಲ್ಲೂ ನಿಮ್ ನಿಮ್ಮೆಲ್ಲೂ ಆರೋಪ ಇಲ್ಲ ಅಂತ ಹೇಳ್ತೀರಾ. ಈಗ ಸರ್ಕಾರದವರು ಅಥವಾ ಬಿಜೆಪಿ ಹೋರಾಟ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಸತ್ಯಾಸತ್ಯತೆನ ಯಾರು ಪರೀಕ್ಷೆ ಮಾಡ್ಬೇಕು ಸರ್?
ನಾನು ಅದಕ್ಕೋಸ್ಕರನೇ ಈ ಈ ಪತ್ರಿಕೆಗಳಲ್ಲಿ ಬಂದ ಮೇಲೆ ಜುಡಿಷಿಯಲ್ ಕಮಿಷನ್ ಅನ್ನು ಅಪಾಯಿಂಟ್ ಮಾಡಿದ್ದೀವಿ.
ಈಗ?
ನಮ್ಮ ಸರ್ಕಾರ ಜುಡಿಷಿಯಲ್ ಕಮಿಷನ್ ಅನ್ನು ಅಪಾಯಿಂಟ್ ಮಾಡಿದ್ದೀವಿ under the Commission Act, I mean Commission of Enquiry Act.
Sir, ಕಾನೂನು ಹೋರಾಟ ಅಂತ ಹೇಳಿದ್ರಿ ಸರ್.
ಎಲ್ಲ ಇದ್ರ ಮೇಲೆ
ಸರ್, ಕಾನೂನು ಹೋರಾಟ ಅಂತ ತೀರ್ಮಾನ ತೆಗೆದುಕೊಂಡಿದ್ರಿ. ಕಾನೂನು ಹೋರಾಟ ಯಾವ ಸ್ವರೂಪದಲ್ಲಿರುತ್ತೆ, ಹೇಗಿರುತ್ತೆ ಅಂತ? ಕಾನೂನು ಹೋರಾಟ ಹೇಗೆ?
ಆಮೇಲೆ ಹೇಳ್ತೀನಿ. ಕಾನೂನು ಸ್ವರೂಪ ಎಲ್ಲ ಈಗಲೇ ಹೇಳಕ್ಕಾಗಲ್ಲ ನಿಮಗೆ. ಕಾನೂನು ಹೋರಾಟ ಮಾಡ್ತೀವಿ.
Sir,
Fight this illegal conspiracy.
sir
It is a big conspiracy hatched out by the B J P and J D S and also government of India.
Sir, ಪೂರ್ತಿ ನಿಮ್ಮ ನಲವತ್ತು ವರ್ಷದ
And they have utilized the governor's office.
Sir, ಪೂರ್ತಿ ನಲವತ್ತು ವರ್ಷದ ನಿಮ್ಮ ಕೆರಿಯರ್ನಲ್ಲಿ sir.
Sir, will you resign, sir? Will you resign as it is being demanded by the opposition?
ಒಬ್ರು ಕೇಳಿ, ಆಮೇಲೆ ನೀವು ಕೇಳಿ. ಇವ್ರು ಕೇಳಿ, ಆಮೇಲೆ ನೀವು.
Sir, will you resign as
ತಾಳಪ್ಪ, ಇವ್ರು
ಸರ್, ರಾಜ್ಯಪಾಲರ ಈ ನಡೆಯ ವಿರುದ್ಧ ರಾಷ್ಟ್ರಪತಿಗಳಿಗೆ ದೂರು ಕೊಡ್ತೀರಾ ಮತ್ತು ಕೇಂದ್ರ ಅವ್ರನ್ನ ವಾಪಸ್ ಕರ್ಸ್ಕೊಳ್ಳಿ ಅಂತ ಹೇಳಿ ಮನವಿ ಮಾಡ್ತೀರಾ?
ಈಗ ಸದ್ಯಕ್ಕೆ ಕ್ಯಾಬಿನೆಟ್ ಎಲ್ಲ ಚರ್ಚೆ ಆಗಿಲ್ಲ, ಅದನ್ನು ತೀರ್ಮಾನ ಮಾಡಿಲ್ಲ. ಅದನ್ನ ಮುಂದಿನ ದಿನಗಳಲ್ಲಿ ನಾವು ಹೈಕಮಾಂಡ್ ಅವ್ರ ಜೊತೆ ಮಾತ್- ಮಾತಾಡಿ ಚರ್ಚೆ ಮಾಡ್ತೀವಿ. Because ನಮ್ಮಲ್ಲಿ ಇಂಡಿಯಾ ಇದೆಯಲ್ಲ ಅಪೋಸಿಷನ್ ಅವರು, ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಬೇಕಾಗ್ತದೆ. ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ.
ಸರ್, ಪಿ ದೇಸಾಯಿ ನೇತೃತ್ವದ ನ್ಯಾಯಾಂಗ ತನಿಖೆ ಎಲ್ಲಿಗೆ ಬಂದಿದೆ ಸರ್?
ಕಾನೂನು ಮತ್ತೆ ರಾಜಕೀಯ ಎರಡು.
ಪಿ ದೇಸಾಯಿ ನೇತೃತ್ವದ ನ್ಯಾಯಾಂಗ ತನಿಖೆ ಎಲ್ಲಿಗೆ ಬಂದಿದೆ?
ಯಾವುದು ಈಗ ಪ್ರಾರಂಭ ಆಗಿದೆ,
ಈಗ ನ್ಯಾಯಾಂಗ ತನಿಖೆ ಕೊಟ್ಟಿದ್ರ ಅವರಿಗೆಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿದೆ ಸರ್.
ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
Sir, sir, will you resign as being demanded by the opposition? Will you resign as being demanded by the opposition?
Resign ಮಾಡ್ತೀರಾ ಅಂತ ಕೇಳ್ತಾರೆ sir.
ಯಾರು? Why why on what on what for I should resign? Tell me why I should resign. See, according to me, the governor has to resign because he, he acted like a puppet in the hands of the government of India.
Sir, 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 uh, sir, sir,
Uh, sir, uh, sir, what was the resolution of the cabinet, sir? Cabinet's decision, sir. Cabinet's decision.
sir, are you going to challenge the sanction of,
ನೀವು ರಾಜ ಕೇಳಿದ್ರಲ್ಲ ಅಂತ ಹೇಳಿದ್ದೀನಿ ನಾನು. ನೀವು ಕೇಳಿದ್ರಲ್ಲ, on what, why I should resign? Tell me, what is the offence that I have committed?
sir, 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 sir,
Sir, ಯಾಕೆ ಸಿದ್ದರಾಮಯ್ಯನವ್ರನ್ನ ಯಾಕೆ
ಇದು ಯಾಕೆ ಅಂತಂದ್ರೆ ಅವರು ಬಿಜೆಪಿ ಅವರು ಜೆ ಡಿ ಎಸ್ ಅವರು ರಾಜಕೀಯವಾಗಿ ಮಾಡಿ ಅಂತಾರೆ, ಇವರು ಆಕ್ಟ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡ್ತಾರೆ.
ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರನ್ನ
ಸಿದ್ದರಾಮಯ್ಯ
sir,
ಯಾಕೆ ಟಾರ್ಗೆಟ್ ಮಾಡ್ತಾರೆ ಸರ್?
ಸಿದ್ದರಾಮಯ್ಯ ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ?
ಪರಮೇಶ್ವರ್ ಅವರು, ಎಂ ಬಿ ಪಾಟೀಲ್ ಅವ್ರನ್ನ ಯಾಕೆ ಸರ್ ಸುಮ್ಮನೆ ಬಿಡ್ತಾರೆ?
ಸರ್ಕಾರನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ
ಯಾಕೆ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ನಾವು ಬಡವರ ಪರವಾಗಿದ್ದೀವಿ ಅಂತ, ಕಾಂಗ್ರೆಸ್ ಪಾರ್ಟಿ ಬಡವರ ಪರವಾಗಿದೆ
ಅಲ್ಲಲ್ಲ, ಸರ್ಕಾರನ ಟಾರ್ಗೆಟ್ ಮಾಡ್ತಾ ಇರೋದ, ನಿಮ್ಮನ್ನ
sir,
ಅಂತ ಹೇಳಿ.
ಟಾರ್ಗೆಟ್ ಮಾಡ್ತಾ ಇದ್ದಾರೆ?
Sir
ಯಾಕಂತಂದ್ರೆ ಸಿದ್ದರಾಮಯ್ಯನ್ ಕಂಡ್ರೆ ಬಿ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಅವರಿಗೆ, ಜೆ ಡಿ ಎಸ್ ಅವರಿಗೆ ಭಯ.
sir, are you going to challenge, are you going to challenge the uh, sanction of prosecution on the basis of this letter sent by the central government in two thousand twenty?
sir legal and
See, we are going to challenge the sanction given by the governor.
Sir, ನಲವತ್ತು ವರ್ಷದ ನಿಮ್ಮ ಕೆರಿಯರ್ನಲ್ಲಿ sir, ಒಂದ್ second sir.
Sanction itself is illegal. Sanction itself is illegal.
Sir, ಒಂದ್ ಸೆಕೆಂಡ್
Sanction itself is unconstitutional.
sir ರಾಜಕೀಯ ಮತ್ತು ಸರ್
ಸರ್, ನಿಮ್ಮ ನಲವತ್ತು ವರ್ಷದ ಕೆರಿಯರ್ ಏನಿದೆ, ಪೊಲಿಟಿಕಲ್ ಕೆರಿಯರ್,
ಈ ರಾಜ್ಯಪಾಲರು ಈ ತರ ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ಮೊದಲೇ ಗೊತ್ತಿತ್ತು.
ಸರ್ ಕಾನೂನು
ಯಾಕಂತಂದ್ರೆ ಇದು ದೊಡ್ಡ ಕಾನ್ಸ್ಪಿರಸಿ ಷಡ್ಯಂತ್ರ.
ಸರ್, ನಿಮ್ಮ ನಲವತ್ತು ನಲವತ್ತೈದು ವರ್ಷಗಳ ಪೊಲಿಟಿಕಲ್ ಕೆರಿಯರ್ ಏನಿದೆ
ಸರ್ ಸರ್ ಕಾನೂನು ಮತ್ತು ರಾಜಕೀಯ ಹೋರಾಟ ಎರಡು ಮಾಡ್ತೀರಾ ಸರ್? ಪೊಲಿಟಿಕಲ್ ಫೈಟ್ ಮಾಡ್ತೀರಾ? ರಾಜಕೀಯ ಹೋರಾಟ ಅಂದ್ರೆ ಹೆಂಗ್, ಯಾವ ತರ ತಗೊಂಡು ಹೋಗ್ತೀರಿ ಸರ್?
ರಾಜಕೀಯ ಬೀದಿಗಿಳಿದು ಹೋರಾಟ ಮಾಡ್ತೀವಿ.
ಸರ್,
ಅದನ್ನ ನಮ್ಮ ಅಧ್ಯಕ್ಷರು he will he will tell.
Sir
Sir, ಈ ಪ್ರಕರಣ ಸರ್ ಈ ಪ್ರಕರಣ ನಿಮಗೆ ರಾಜಕೀಯವಾಗಿ ದೊಡ್ಡ ಹಿನ್ನಡೆ ಅಂತ ಅನಿಸ್ತಾ ಸರ್?
sir ನಿಮ್ಮ
ಈ ಪ್ರಕರಣ, ಮೂಡಾ ಪ್ರಕರಣ ಏನಿದೆ, ಇದು ರಾಜಕೀಯವಾಗಿ ನಿಮ್ಗೆ ಹಿನ್ನಡೆ ಅಂತ ಅನಿಸ್ತಾ ಇದೆಯಾ?
ಯಾಕೆ
ಮುಂದಿನ ಕೇಸಸ್ಗಳು ನಲವತ್ತು ವರ್ಷಗಳಲ್ಲಿ
ನಾನು ಇದರಿಂದ ಇನ್ನೂ ನಾವು ಸ್ಟ್ರಾಂಗ್ ಆಗ್ತಾ ಇದ್ದೀವಿ.
ಸರ್ ನಿಮ್ಮ
ಬಿಜೆಪಿ ಎಕ್ಸ್ಪೋಸ್ ಆಗ್ತಾ ಇದೆ, ಜೆ ಡಿ ಎಸ್ ಎಕ್ಸ್ಪೋಸ್ ಆಗ್ತಾ ಇದ್ದಾರೆ.
ಸರ್
ರಾಜಕೀಯವಾಗಿ ಮಾಡ್ತಾ ಇದ್ದೀರಿ ಅಂತೇಳಿ ಈ ರಾಜ್ಯದ ಜನರಿಗೆಲ್ಲ ಗೊತ್ತಾಗ್ತಾ ಇದೆ. ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳು ಯಾವುದೇ ಇಶ್ಯೂ ಇಲ್ಲದೆ ಹೋದ್ರು ಕೂಡ ಯಾವ ನಾನ್ ಇಶ್ಯೂನ ಇಶ್ಯೂ ಮಾಡಕ್ ಕೊಟ್ಟಿದ್ದಾರೆ.
ಸರ್ ನಿಮ್ಮ ನಲವತ್ತೈದು
They will be exposed. Both B J P and J D S, they will be exposed. ಅದು it is a set back to J D S and B J P. ನೀವು ನೋಡಿದ್ರಲ್ಲ, ಮೈಸೂರಿನಲ್ಲಿ ಪಾದಯಾತ್ರೆ ಮಾಡಿದ್ರು, ಏನ್ ಬಹಳ ಉತ್ಸಾಹದಿಂದ ಪಾದಯಾತ್ರೆ ಮಾಡಿದ್ರು. ಜನ ಎಷ್ಟು ಜನ ಹೇಳಿದ್ರು? ಆ, ಎರಡು ಪಕ್ಷ ಸೇರ್ಕೊಂಡು not even thirty thousand people. ನಾವು ಮಾಡಿದಾಗ ನಮ್ಮ ಸಮಾವೇಶಕ್ಕೆ ಒಂದೂವರೆ ಲಕ್ಷ ಜನ ಬಂದಿದ್ರು. That means to say, ಜನರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮ್ಮ ಮೇಲಿದೆ ಹೊರತು ಇವ್ರ ಮೇಲಿಲ್ಲ, ಬಿಜೆಪಿ ಜೆ ಡಿ ಎಸ್ ನವ್ರ ಮೇಲೆ ಇಲ್ಲ.
ಸರ್, ಡಿ ಕೆ ಶಿವಕುಮಾರ್ ಅವರೇ, ಸೋಮವಾರದ ಪ್ರತಿಭಟನೆ ಯಾವ ಸ್ವರೂಪ ಇರ್ತದೆ?
Thank you.